ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಹಾಲು ಮತ್ತು ಕೆನೆಯಿಂದ sweet ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಸೈಜ್ ತೆಂಗಿನಕಾಯಿ ಕೊಬ್ಬರಿ ಪೂರ್ತಿಯಾಗಿ ತಗೊಂಡಿದ್ದೀನಿ. ಆದಷ್ಟು ನಮಗಿಲ್ಲಿ ಫ್ರೆಶ್ ಆಗಿರುವಂಥ, ಬಲ್ತಿರುವಂಥ, ದಪ್ಪವಾಗಿರುವಂಥ ಕೊಬ್ಬರಿ ಬೇಕು. ಇಲ್ಲಿ ನಾನು ಹಸಿ ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿ ಒಮ್ಮೆ ವಾಶ್ ಮಾಡಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಂತರ 15 ಬಾದಾಮಿ, 8 ವಾಲ್ನಟ್ಸನ್ನು ಕೂಡ ಹಾಕಿ ನೀರು ಹಾಕದೆ ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡಿ ತಗೋಬೇಕು. ಬಲ್ತಿರುವಂಥ ಕೊಬ್ಬರಿ ಇದ್ದರೆ sweet ತುಂಬಾ ಚೆನ್ನಾಗಿ ರೆಡಿಯಾಗುತ್ತೆ. ಇಲ್ಲಿ ನೋಡಿ, ಇಷ್ಟು ನುಣ್ಣಗೆ ಗ್ರೈಂಡ್ ಮಾಡಿ ತಗೋಬೇಕು. ನೆಕ್ಸ್ಟ್ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. 1 ಲೀಟರ್ ಕೋಲ್ಹಾಪುರ್ ಹಾಲು ತೊಗೊಂಡಿದ್ದೀನಿ. ಆದಷ್ಟು ನಮಗೆ ಈ ರೀತಿ sweet ರೆಡಿ ಮಾಡೋದಕ್ಕೆ ಗಟ್ಟಿಯಾಗಿರುವಂಥ ಹಾಲು ಇದ್ದರೆ ಒಳ್ಳೆಯದು. ಹಾಲು ಹಾಕಿದ ನಂತರ ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಲು ಗಟ್ಟಿಯಾಗೋವರೆಗೂ ಕುದಿಸಿ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಗ್ರೈಂಡ್ ಮಾಡಿರುವಂಥ ಕೊಬ್ಬರಿ, ಡ್ರೈ ಫ್ರೂಟ್ಸ ಹುರಿದು ರೆಡಿ ಮಾಡ್ಕೋಬೇಕು. ಹಾಗಾಗಿ ನಾನು ಇನ್ನೊಂದು ಒಲೆ ಮೇಲೆ ಹಾಲು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು ಇನ್ನೊಂದು ಕಡಾಯಿ ಇಟ್ಟಿದ್ದೀನಿ. 4 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿಯಾದ ನಂತರ ಗೋಡಂಬಿ, ಪಿಸ್ತಾ ಲೈಟಾಗಿ ಕ್ರಷ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಒಣ ದ್ರಾಕ್ಷಿ ಕೂಡ ತೊಗೊಂಡಿದ್ದೀನಿ. ತುಂಬ ನುಣ್ಣಗೆ ಡ್ರೈ ಫ್ರೂಟ್ಸನ್ನು ಕ್ರಷ್ ಮಾಡಬಾರ್ದು. ಇವಾಗ ನಾವು ಬಿಸಿಯಾಗಿರುವಂಥ ತುಪ್ಪದಲ್ಲಿ ಹಾಕಿ ನೀಟಾಗಿ ಫ್ರೈ ಮಾಡಿ ತಗೋಬೇಕು. ಇಲ್ಲಿ ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡಿ ತಗೋಬೇಕು. ಇದೇ ತುಪ್ಪದಲ್ಲಿ ಗ್ರೈಂಡ್ ಮಾಡಿರುವಂಥ ಕೊಬ್ಬರಿ ಹಾಕಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ಕೊಬ್ಬರಿ ಹಾಕಿದ ನಂತರ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕೊಬ್ಬರಿ ಹುರಿದು ರೆಡಿ ಮಾಡ್ಕೋಬೇಕು. ಕೊಬ್ಬರಿ ಹುರಿಯುವಾಗ ಹೊತ್ತಿಸ್ಬಾರ್ದು. ಹೊತ್ತಿಸಿದರೆ sweet ಟೇಸ್ಟ್ ಎಲ್ಲ ಹಾಳಾಗುತ್ತೆ. ಇಲ್ಲಿ ನೋಡಿ, ಇಷ್ಟು ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಉದುರುದುರಾಗಿ ನಮಗೆ ಕೊಬ್ಬರಿ ರೆಡಿ ಆಗಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಆದರೆ ಸಾಕು. ಹಸಿ ವಾಸನೆ ಹೋಗೋವರೆಗೂ ಕೊಬ್ಬರಿ ಹುರಿದು ರೆಡಿ ಮಾಡ್ಕೋಬೇಕು. ಕೊಬ್ಬರಿ ಹುರಿದ ನಂತರ ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಮತ್ತೆ ನಾನಿಲ್ಲಿ ಹಾಲು ಕುದಿಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಹಾಲು ಗಟ್ಟಿಯಾಗೋವರೆಗೂ ನೀಟಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ನಾನಿಲ್ಲಿ 1 ಲೀಟರ್ ಹಾಲು ಹಾಕಿದ್ನೆಲ್ಲ, ಇವಾಗ ನಮಗೆ ಅರ್ಧ ಲೀಟರ್ನಷ್ಟು ಹಾಲು ಗಟ್ಟಿಯಾಗಿದೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 8 ದಿನದ ಕೆನೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ. ಇವಾಗ ನಾನು ಕೆನೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನಮಗೆ ಫ್ರೆಶ್ ಆಗಿರುವಂಥ ಕೆನೆ ಬೇಕು. 15 ದಿನದ ಕೆನೆ ಎಲ್ಲ ಹಾಕಬೇಡಿ, ಅದು sweet ಅಷ್ಟು ಟೇಸ್ಟ್ ಆಗೋದಿಲ್ಲ. ಹಾಗಾಗಿ.
ಅಕಸ್ಮಾತ್ ಕೆನೆ ಇಲ್ಲ ಅಂದರೆ ಕೆನೆ ಸ್ಕಿಪ್ ಮಾಡಿ ಬರೀ ಹಾಲಲ್ಲೇ ನೀವು ಈ ಸ್ವೀಟನ್ನು ರೆಡಿ ಮಾಡಬಹುದು. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ನೋಡಿ, ಕೆನೆ ಹಾಕಿದ ನಂತರ ಈ ರೀತಿ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ನೋಡಿದರೆ ನಾನು ಈ ಸ್ಪೆಷಲ್ ಸ್ವೀಟನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೀವು ಕೂಡ ಆರಾಮಾಗಿ ಮನೆಯಲ್ಲಿ ರೆಡಿ ಮಾಡಬಹುದು. ಕೆನೆ ಹಾಕಿ 5 ನಿಮಿಷ ಕುದಿಸಿದ ನಂತರ ನಾನಿಲ್ಲಿ ಹುರಿದು ಇಟ್ಟಿರುವಂಥ ಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಹಾಕಿದ ನಂತರ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಕೈ ಬಿಡದೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಸ್ವೀಟ್ ರೆಡಿ ಆಗಲಿವರೆಗೂ ಮಿಕ್ಸ್ ಮಾಡೋದೇ ಮೇನ್ ಟಿಪ್ಸ್ ಆಗಿದೆ. ಕೊಬ್ಬರಿ ಹಾಕಿ 5 ನಿಮಿಷ ಆದ ನಂತರ ನಾನಿಲ್ಲಿ 100 ಗ್ರಾಮ್ ಸಕ್ಕರೆ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ನಾನಿಲ್ಲಿ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸ್ವೀಟ ಜಾಸ್ತಿ ಬೇಕು ಅನಿಸಿದರೆ ಇನ್ನೂ ನೀವು ಜಾಸ್ತಿ ಕೂಡ ಹಾಕಬಹುದು. ನಾನಿಲ್ಲಿ ಲೈಟಾಗಿ ಇರಲಿ ಅಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ, ಏಲಕ್ಕಿ ಶುಂಠಿ ಪೌಡರ್ ಹಾಗೆ ಡ್ರೈ ಫ್ರೂಟ್ಸ್ ಹಾಕಿದ ನಂತರ ಈ ರೀತಿ ಗಟ್ಟಿಯಾಗುವವರೆಗೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲಿ ನೋಡಿ, ಈ ರೀತಿ ತಳ ಎಲ್ಲ ಬಿಡಬೇಕು, ಹಾಗೆ ಗಟ್ಟಿಯಾಗಿ ಬರಬೇಕು. ಅಂದರೆ ನಮಗೆ ಪರ್ಫೆಕ್ಟಾಗಿ ಸ್ವೀಟ್ ರೆಡಿ ಆಗಿದೆ ಅಂತ ಗೊತ್ತಾಗುತ್ತೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಇಲ್ಲಿ ಪ್ಲೇಟ್ಗೆ ತುಪ್ಪ ಹಚ್ಚಿ ರೆಡಿ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ಈ ಸ್ಪೆಷಲ್ ಸ್ವೀಟ್ ರೆಸಿಪಿ ಪರ್ಫೆಕ್ಟಾಗಿ ಗೊತ್ತಾಗಲಿ ಅಂತ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಹಾಗೆ ಸ್ಪೀಡ್ ಕೂಡ ಮಾಡಿಲ್ಲ. ಇಲ್ಲಿ ನಾನು ತುಪ್ಪ ಹಚ್ಚಿರುವಂಥ ಪ್ಲೇಟ್ಗೆ ಸ್ವೀಟ್ ಹಾಕಿ ಈ ರೀತಿ ಅಗಲವಾಗಿ ಸ್ಪೂನ್ನಿಂದ ತಟ್ಟಿ ರೆಡಿ ಮಾಡ್ತಾ ಇದ್ದೀನಿ. ವಾವ್, ತುಂಬಾ ಘಮ ಘಮ ಪರಿಮಳ ಬರ್ತಾ ಇತ್ತು ನೋಡಿ ಫ್ರೆಂಡ್ಸ್. ಈ ಥರ ಸ್ವೀಟ್ ರೆಡಿ ಮಾಡಿ ಕೊಟ್ಟರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ನಮಗೇನಾದರೂ ಈ ರೀತಿ ಸ್ಪೆಷಲ್ ಸ್ವೀಟ ತಿನ್ನಬೇಕು ಅನಿಸಿದರೆ 1500 ರೂಪಾಯಿ ಕೊಟ್ಟು ತೊಗೊಂಡು ಬರ್ತೇವೆ. ಅದು 2-3 ಜನ ತಿನ್ನುವಷ್ಟರಲ್ಲಿ ಖಾಲಿಯಾಗುತ್ತೆ. ಜಸ್ಟ್ ನಾವಿಲ್ಲಿ 200ರಿಂದ 250 ರೂಪಾಯಿ ಖರ್ಚು ಮಾಡಿದರೆ ಮನೆ ಮಂದಿಗೆ ಆಗಿ ಉಳಿಯುವಷ್ಟು ಸ್ವೀಟ ರೆಡಿಯಾಗುತ್ತೆ. ಹಾಗೆ ಪರಿಶುದ್ಧವಾಗಿ ಕೂಡ ರೆಡಿಯಾಗುತ್ತೆ. ಆದಷ್ಟು ಬೇಕ್ರಿಯಿಂದ ತರೋದನ್ನು ಕಡಿಮೆ ಮಾಡಿ ಮನೆಯಲ್ಲೇ ಈ ರೀತಿ ರೆಡಿ ಮಾಡಿಕೊಂಡು ತಿನ್ನಿ. ಅಂದರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನನಗಂತೂ ಈ ಥರ ಸ್ವೀಟ್ ರೆಸಿಪಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನನಗೇನಾದರೂ ತಿನ್ನಬೇಕು ಅನಿಸಿದರೆ ಈ ರೀತಿ ನಾನು ವೆರೈಟಿ ವೆರೈಟಿಯಾಗಿ ಮನೆಯಲ್ಲೇ ರೆಡಿ ಮಾಡಿಕೊಂಡು ತಿಂತೇನೆ ನೋಡಿ ಫ್ರೆಂಡ್ಸ್. ಪ್ಲೇಟಿಗೆ ಸ್ವೀಟ್ ಹಾಕಿದ ನಂತರ 1 ಗಂಟೆ ತಣ್ಣಗಾಗೋದಕ್ಕೆ ಬಿಡಿ. ನಂತರ ಈ ರೀತಿ ಚಾಕುವಿನಿಂದ ಕಟ್ ಮಾಡಿದರೆ ನಮಗೆ ಹಾಲು ಮತ್ತು ಕೆನೆಯಿಂದ ರೆಡಿ ಮಾಡಿರುವಂಥ ಸ್ಪೆಷಲ್ ಆಗಿರುವಂಥ ರುಚಿಕರವಾಗಿರುವಂಥ ಸ್ವೀಟ ರೆಡಿಯಾಗುತ್ತೆ.
ಈ ಸ್ವೀಟ ರೆಡಿ ಮಾಡೋದಕ್ಕೆ ನನಗಿಲ್ಲಿ ಟೋಟಲಾಗಿ 40 ನಿಮಿಷ ಟೈಮ್ ಆಯಿತು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.